ನಿನ್ನೆಯಷ್ಟೇ ಕೋಡಿಮಠದ ಶ್ರೀಗಳು ಸಿದ್ದರಾಮಯ್ಯನವರ ಪರವಾಗಿ ದೀಪಾವಳಿ ಭವಿಷ್ಯವನ್ನು ನುಡಿದಿದ್ರು. ಪ್ರತಿಯೊಂದು ಹಬ್ಬದ ಹೊತ್ತಲ್ಲಿ ಕೋಡಿಮಠದ ಶ್ರೀಗಳು ಭವಿಷ್ಯವನ್ನು ನುಡಿತಾ ಇರ್ತಾರೆ. ಅಂತಹದ್ದೇ ಭವಿಷ್ಯ ನಿನ್ನೆ ಹೇಳ್ತಾರೆ. ಸಿದ್ದರಾಮಯ್ಯನವ್ರಿಗೆ ಯಾವುದೇ ತೊಂದರೆ ಇಲ್ಲ, ಅಂದರೆ ಅವರ CM ಕುರ್ಚಿಗೆ ಯಾವುದೇ ತೊಂದರೆ ಇಲ್ಲ, ಅವರೇ 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ. ಹಾಲು ಕೆಟ್ಟರು ಹಾಲು ಮತ ಕೆಡೋದಿಲ್ಲ. ಸಿದ್ದರಾಮಯ್ಯನವರು ಹಾಲು ಮತದವರು. ಅವರ ಅಧಿಕಾರಕ್ಕೆ ಬಂದರೆ ಅವರನ್ನು ಅಧಿಕಾರದಿಂದ ಕೆಳಗಿಳಿಸೋದಕ್ಕಾಗಲ್ಲ, ಅವರಾಗಿದ್ದವರೇ ಅಧಿಕಾರ ಬಿಟ್ಕೊಡ್ಬೇಕು. ಸದ್ಯದ ಪರಿಸ್ಥಿತಿನಲ್ಲಿ ನಾನು ಹೇಳೋದಾದರೆ 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಅವ್ರನ್ನ ಇಳಿಸೋದಕ್ಕೆ ಯಾರಿಂದನೂ ಸಾಧ್ಯವಿಲ್ಲ ಅಂತ ಕೋಡಿಮಠದ ಶ್ರೀಗಳು ಭವಿಷ್ಯವನ್ನು ನುಡಿತಾರೆ. ಅದಾದ ಒಂದೇ ದಿನಕ್ಕೆ ದೆಹಲಿ ಹೈಕಮಾಂಡ್ ಸಿದ್ದರಾಮಯ್ಯನವರಿಗೆ ಮತ್ತೊಂದು ದೀಪಾವಳಿ ಗಿಫ್ಟ್ ಕೊಡ್ತಾ ಇದೆ. ಕರ್ನಾಟಕದಲ್ಲಿ ನಿಮ್ಮದೇ ನೇತೃತ್ವದಲ್ಲೇ ಮುಂದಿನ ಚುನಾವಣೆಯೂ ನಡಿಬೇಕು, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ನೀವೇ ನೇತೃತ್ವ ವಹಿಸಬೇಕು, ನೀವು ಸರ್ಕಾರದ ಇಮೇಜನ್ನು ಹೆಚ್ಚು ಮಾಡ್ತಾ ಇದ್ದೀರಿ ಮತ್ತು ನಮ್ಮ ಪಕ್ಷದ ಇಮೇಜ್ ಕೂಡ ನಿಮ್ಮಿಂದ ಹೆಚ್ಚಾಗ್ತಾ ಇದೆ. ಇಡೀ ದೇಶಾದ್ಯಂತ ನಿಮ್ಮ ಕಾರ್ಯವೈಖರಿಯಿಂದ ನಮ್ಮ ಪಕ್ಷಕ್ಕೂ ಒಳ್ಳೆಯ ಹೆಸರು ಬರ್ತಾ ಇದೆ. ಹೀಗಾಗಿ ನೀವು ಸಂಪೂರ್ಣ ಸ್ವತಂತ್ರರು ಆಡಳಿತದಲ್ಲಿ, ನಾವಂತೂ ಹಸ್ತಕ್ಷೇಪ ಮಾಡೋದಿಲ್ಲ, ಕರ್ನಾಟಕದ ನಾಯಕರು ಕೂಡ ನಿಮ್ಮ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ. ನೀವು ಧೈರ್ಯವಾಗಿ ಮುನ್ನುಗ್ಗಿ, ನಿಮಗೆ ತೋಚಿದ್ದನ್ನು, ಅಂದರೆ ಒಳ್ಳೆಯದು ಒಳ್ಳೆಯದು ಅಂತ ಏನು ಅನ್ಸುತ್ತೋ ಅದನ್ನು ಧೈರ್ಯವಾಗಿ ನೀವು ಆ ನಿರ್ಧಾರವನ್ನು ಜಾರಿಗೆ ತರಬಹುದು. ನಮ್ಮಿಂದ ನಿಮಗೆ ಫುಲ್ ಸಪೋರ್ಟ್ ಇದೆ. ಇದೇ ರೀತಿ ನಿಮ್ಮ ಆಡಳಿತ ಮುಂದುವರಿಯಲಿ. 2.5 ವರ್ಷ ಉತ್ತಮ ಆಡಳಿತವನ್ನು ಕೊಟ್ಟಿದ್ದೀರಿ, ಜನರ ಮನಸ್ಸನ್ನು ಗೆದ್ದಿದ್ದೀರಿ. ನಿಮ್ಮ ಆಡಳಿತದ ಕಾರಣದಿಂದ ಹಲವು ರಾಜ್ಯಗಳಲ್ಲಿ ಕರ್ನಾಟಕದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅಲ್ಲಿನ ಶೋಷಿತರು ಮತ್ತು ಅಹಿಂದ ವರ್ಗದವರು ಕರ್ನಾಟಕದ ಮುಖ್ಯಮಂತ್ರಿಗಳು ಜನಗಳನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, 5 ಗ್ಯಾರಂಟಿಗಳನ್ನು ಕೊಟ್ಟು ಅಂತ ನಿಮ್ಮನ್ನು ಹೊಗಳ್ತಾ ಇದ್ದಾರೆ. ಹೀಗಾಗಿ ನೀವು ಯಾವುದಕ್ಕೂ ಹೆದರ್ಕೋಬೇಡಿ, ಯಾವುದಕ್ಕೂ ಟೆನ್ಷನ್ ತಗೋಬೇಡಿ. ನಿಮ್ಮ ಕುರ್ಚಿ ಕೆಳಗಡೆ ಇಳಿಸ್ಬಿಡ್ತಾರೆ ಅಂತೆಲ್ಲ ಯಾವುದೇ ರೀತಿಯ ಟೆನ್ಷನ್ಗೆ ಒಳಗಾಗೋಗಿಲ್ಲ. ನಿಮ್ಮ ಪಾಡಿಗೆ ನೀವು ನಿಮ್ಮ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ಅಂತೇಳಿ congresshighcommand ಸಿದ್ದರಾಮಯ್ಯನವರಿಗೆ ಅಭಯವನ್ನು ಕೊಟ್ಟಿರುವಂಥದ್ದು. ಇವತ್ತು ಅದೇ ಸುದ್ದಿ ಕಾಂಗ್ರೆಸ್ ಪಕ್ಷದಲ್ಲಿ ಅದೇ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ದೆಹಲಿಯಿಂದನೇ ಸಿದ್ದರಾಮಯ್ಯನವರಿಗೆ ದೀಪಾವಳಿ ಗಿಫ್ಟ್ ಸಿಕ್ಕಿದೆ. congresshighcommand ಬಹುದೊಡ್ಡ ಬಲವನ್ನು ಘೋಷಣೆ ಮಾಡಿದೆ. ಮುಂದಿನ ಸ್ಥಳೀಯ ಸಂಸ್ಥೆಯ ಚುನಾವಣೆಗೆ ಸಿದ್ದರಾಮಯ್ಯನವರದೇ ನೇತೃತ್ವ ಇರಬೇಕು. ಅವರ ನೇತೃತ್ವದಲ್ಲಿ ಚುನಾವಣೆ ನಡೆದರೆ ಖಂಡಿತವಾಗಿಯೂ ನಾವು ಗೆಲುವನ್ನು ಸಾಧಿಸಬಹುದು. ಮತ್ತು ಮುಂದಿನ 2028ರ ಚುನಾವಣೆಗೂ ಸಿದ್ದರಾಮಯ್ಯನವರ ಮಾರ್ಗದರ್ಶನ, ಅವರ ನಾಯಕತ್ವ ಅಗತ್ಯವಾಗಿದೆ. ಹೀಗಾಗಿ ಸಿದ್ದರಾಮಯ್ಯನವ್ರಿಗೆ ಯಾರು ತೊಂದರೆ ಕೊಡಬೇಡಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ನಾಯಕರಿಗೂ ಕೂಡ congresshighcommand ಫಾರ್ಮಾನು ಹೊರಡಿಸಿದೆಯಂತೆ. ಇದು ಈಗ ಸಿದ್ದರಾಮಯ್ಯನವರಿಗೆ ಸಿಕ್ಕಂಥ ಬಹುದೊಡ್ಡ ಬಲ ಅಂತಲೇ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿರೋದು. ಯಾಕಂದರೆ ಕಳೆದ 2.5 ವರ್ಷದಿಂದನೂ ಸಿದ್ದರಾಮಯ್ಯನವರ ಅಧಿಕಾರದ ವಿಚಾರದಲ್ಲಿ ಹಂತೆ ಕಂತೆ ಸುದ್ದಿಗಳು ಕೇಳಿ ಬರ್ತಾನೆ ಇರುತ್ತೆ. ದಸರಾ ಆದಮೇಲೆ ಇಳಿದು ಬಿಡ್ತಾರಂತೆ, ಯುಗಾದಿ ಆದಮೇಲೆ ಇಳಿದು ಬಿಡ್ತಾರಂತೆ, ಅಕ್ಟೋಬರ್ ಕ್ರಾಂತಿ, ಆಗಸ್ಟ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ಈ ರೀತಿ ಒಂದ್ರ ಮೇಲೆ ಒಂದು ವಿಚಾರವನ್ನು ತೇಲಿ ಬಿಡ್ತಾನೆ ಇರ್ತಾಯಿದ್ರು. ಆದರೆ ಸಿದ್ದರಾಮಯ್ಯನವರದ್ದು ಯಾವುದಕ್ಕೂ ಟೆನ್ಷನ್ ತಗೊಳ್ಳದೆ ನಾನು ಮುಖ್ಯಮಂತ್ರಿಯಾಗ 5 ವರ್ಷ ಕಂಪ್ಲೀಟ್ ಮಾಡ್ತೀನಿ, ಮುಖ್ಯಮಂತ್ರಿ ಆಗಬೇಕು ಅಂದರೆ ಹೈಕಮಾಂಡ್ ಬಲ ಎಷ್ಟು ಮುಖ್ಯನೋ ಶಾಸಕರ ಬಲ ಕೂಡ ಅಷ್ಟೇ ಮುಖ್ಯವಾಗತ್ತೆ. ಶಾಸಕರು ಯಾರಿಗೆ ಸಪೋರ್ಟ್ ಮಾಡ್ತಾರೋ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ನನಗೆ ಶಾಸಕರ ಬೆಂಬಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿತ್ತು, ಹೀಗಾಗಿ ನಾನು ಎರಡನೇ ಬಾರಿಗೂ ಮುಖ್ಯಮಂತ್ರಿ ಆದೆ. ಹೈಕಮಾಂಡ್ ತೀರ್ಮಾನ ಅಂತಿಮ ಅನ್ನೋದು ಒಂದು ಕಡೆ ಆದರೆ ಶಾಸಕರ ಸಪೋರ್ಟ್ ಕೂಡ ಅಂತಿಮವಾಗುತ್ತೆ ಅಂತ ಇತ್ತೀಚೆಗಷ್ಟೇ ಸಿದ್ದರಾಮಯ್ಯನವರು ಮಾಧ್ಯಮದವ್ರ ಜೊತೆನೇ ಹೇಳ್ತಾರೆ. ಅಲ್ಲೇ ಅವ್ರು ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ, ಶಾಸಕರ ಬಲ ಇರೋ ತನಕ ನನ್ನನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋಕ್ಕಾಗಲ್ಲ ಅಂತ. ಅದಾದ ನಂತರ DK Shivakumar ಅವರು ನನ್ನ ಆಸೆ ಪೂರೈಸುವಂತಹ ಟೈಮ್ ಬರ್ತಾ ಇದೆ ಅಂತೆಲ್ಲ ಹೇಳ್ಬಿಟ್ಟಿದ್ದಾರೆ ಅಂತೇಳಿ ಮಾಧ್ಯಮದಲ್ಲಿ ಸುಳ್ಳು ಸುದ್ದಿಯನ್ನು ಪ್ರಸಾರ ಮಾಡಿಬಿಡ್ತಾರೆ. ಅದಕ್ಕೆ DK Shivakumar ಕೂಡ ಗರಂ ಆಗ್ತಾರೆ, ಮಾಧ್ಯಮದವರಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ನಾನು ಆ ಥರ ಮಾತನ್ನು ಆಡಿಲ್ಲ, ನನ್ನ ಬಗ್ಗೆ ಇಲ್ಲ ಸಲ್ಲದ ವಿಚಾರಗಳನ್ನು ತೋರಿಸ್ಬೇಡಿ, ಆ ರೀತಿ ಸುಳ್ಳು ಸುದ್ದಿಯನ್ನು ಹಾಕಿದ್ರೆ ನಾನು ಮಾನನಷ್ಟ ಮೊಕದ್ದಮೆ ಆಗ್ತೀನಿ ಅಂತೇಳಿ ಮಾಧ್ಯಮದವರಿಗೆ DK Shivakumar ಎಚ್ಚರಿಕೆಯನ್ನು ಕೊಡ್ತಾರೆ. ಇಲ್ಲೇ ಗೊತ್ತಾಗುತ್ತೆ DK Shivakumar ಕೂಡ ಹೈಕಮಾಂಡ್ ನಿರ್ಧಾರವನ್ನು ಒಪ್ಕೊಂಡಿದ್ದಾರೆ. ಅವ್ರಿಗೆ ಆಸೆ ಇದ್ದೇ ಇದೆ, ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ. ಆದರೆ ಸದ್ಯದ ಪರಿಸ್ಥಿತಿನಲ್ಲಿ ಅದು ಆಗುವಂತಹ ಕೆಲಸ ಅಲ್ಲ. ಸಿದ್ದರಾಮಯ್ಯನವರೇ ಸ್ವಇಚ್ಛೆಯಿಂದ ಕೊಟ್ಟರೆ ಮಾತ್ರ ಸಿಗಬಹುದು ಅನ್ನೋದು DK Shivakumar ಅವ್ರಿಗೂ ಅರ್ಥವಾಗಿದೆ. ಹೀಗಾಗಿ DK Shivakumar ಕೂಡ ಹೈಕಮಾಂಡ್ನ ಎದುರಾಕೋತಾ ಇಲ್ಲ ಮತ್ತು ಸಿದ್ದರಾಮಯ್ಯನವ್ರನ್ನೂ ಎದುರಾಕೋತಾ ಇಲ್ಲ. ಸಿದ್ದರಾಮಯ್ಯನವ್ರ ಜೊತೆ ಹೊಂದಾಣಿಕೆ ಮೂಲಕನೇ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಈಗ congresshighcommand ದೆಹಲಿಯಿಂದನೇ ಮೆಸೇಜ್ ಕೊಟ್ಟಿರೋದು, ಸಿದ್ದರಾಮಯ್ಯನವ್ರ ನೇತೃತ್ವ ಅಗತ್ಯವಾಗಿ ಬೇಕು, ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಸಿದ್ದರಾಮಯ್ಯ ನೇತೃತ್ವ ಬೇಕೇ ಬೇಕು ಅಂತ ಹೇಳಿರೋದು. ನಿಜಕ್ಕೂ ಇದು ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತಷ್ಟು ಬಲವನ್ನು ತಂದುಕೊಟ್ಟಿದೆ ಹೈಕಮಾಂಡ್ ನಿರ್ಧಾರ ಅಂತಲೇ ಹೇಳಬಹುದು.